ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಹದಿನೇಳನೇ ತಾರೀಕು ಅಂದರೆ ಗುರುವಾರ, ನಾಳೆ ರಾಯರ ಆರಾಧನೆಯವರೆಗೂ ಏನು ಗುರುವಾರಗಳು ಬರುತ್ತೆ ಆ ಎಲ್ಲ ಗುರುವಾರಗಳಿಗಿಂತ ಬಹಳ ವಿಶೇಷವಾಗಿ ಶುಭಯೋಗದಲ್ಲಿ ಬಂದಿದೆ. ಹೀಗಾಗಿ ನೀವು ರಾಯರ ಮಠದಲ್ಲಿ ಕೆಲವೊಂದು ಸೇವೆಗಳನ್ನು ಮಾಡೋದ್ರಿಂದ ರಾಯರ ಅನುಗ್ರಹವನ್ನು ಪಡ್ಕೋತೀರ. ಅದರಲ್ಲಿ ಮೊದಲನೇ ಸೇವೆ ನಾನು ಹೇಳುವಂತಹದ್ದು ನಿಮಗೆ ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಮಠದಲ್ಲಿ ಕೂತ್ಕೊಂಡು ಓದುವಂತಹದ್ದು. ರಾಯರ ದರ್ಶನಕ್ಕೆ ಅಂತ ಹೇಳಿ ರಾಯರ ಮಠಕ್ಕೆ ಹೋಗ್ತೀರಾ, ಅಲ್ಲಿ ಅಕ್ಷರ ಮಾಲಿಕಾ ಸ್ತೋತ್ರದ ಪುಸ್ತಕ ತಗೊಂಡು ಹೋಗಿ. ಇಲ್ಲ ಅಂತಂದರೆ ನೀವು ಮೊಬೈಲ್ನಲ್ಲೇನೆ ಅದನ್ನು ಪ್ಲೇ ಮಾಡಿಕೊಂಡ್ರೆ ಅದರ ಲಿರಿಕ್ಸ್ ಸಮೇತ ಬರುವಂತಹದ್ದು ಸಹ ವಿಡಿಯೋ ಇದೆ. ಅದನ್ನು ಕುತ್ಕೊಂಡು ನೋಡಿಕೊಂಡು ಮೊಬೈಲ್ನಲ್ಲೇ ಹೇಳ್ಕೊಂಡು ಬಂದ್ರೂ ಪರವಾಗಿಲ್ಲ. ತಪ್ಪು ತಪ್ಪಾಗಿ ಮಾತ್ರ ಹೇಳ್ಕೊಳ್ಳಿಕ್ಕೆ ಹೋಗಬೇಡಿ ದಯವಿಟ್ಟು. ಸ್ವಲ್ಪ ನೋಡಿ, ಅಕ್ಷರಗಳನ್ನ ನೋಡಿಕೊಂಡು ಸರಿಯಾದಂತಹ ರೀತಿಯಲ್ಲಿ ಮನಸ್ಸಿನಲ್ಲಿ ಉಚ್ಚಾರಣೆ ಮಾಡ್ಕೊಳ್ಳಿ. ಏಕೆಂದರೆ ಯಾವುದೇ ಸ್ತೋತ್ರಗಳನ್ನು ನಾವು ತಪ್ಪು ತಪ್ಪಾಗಿ ಹೇಳಬಾರ್ದು. ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ತಪ್ಪಾದರೆ ಪರವಾಗಿಲ್ಲ, ಬಹಳಷ್ಟು ತಪ್ಪುಗಳನ್ನು ದಯಮಾಡಿ ಓದ್ಕೋಬೇಡಿ. ಮನಸ್ಸಿನಲ್ಲಿ ಸ್ವಲ್ಪ ನೋಡಿಕೊಂಡು ಅಕ್ಷರಗಳನ್ನ ಹೇಳಿ. ಬೆಳಗ್ಗೆ ರಾಯರ ಮಠಕ್ಕೆ ಹೋಗೋದಾದರೆ ಆದಷ್ಟು ತಿಂಡಿ ತಿಂದಲೇ ಮನೆಯಲ್ಲಿ ಪೂಜೆ ಆದ ತಕ್ಷಣ ಹೋಗ್ಬಿಟ್ಟು ಬನ್ನಿ. ಇಲ್ಲ ಸಂಜೆ ಬೇಕಾದರೂ ಸಹ ರಾಯರ ದರ್ಶನಕ್ಕೆ ಹೋದಾಗ ಈ ಸೇವೆಯನ್ನು ಮಾಡ್ಕೋಬಹುದು. ಇನ್ನು ಎರಡನೇ ಸೇವೆ ಅಕ್ಷರ ಮಾಲಿಕಾ ಸ್ತೋತ್ರ ಓದೋದ್ರ ಜೊತೆಗೆ ಇದನ್ನು ಸಹ ಮಾಡಿ ಬನ್ನಿ. ಚಾತುರ್ಮಾಸದಲ್ಲಿ ಈ ರೀತಿ ದೀಪಗಳನ್ನು ಹಚ್ಚಿ ಮಠದಲ್ಲಿ ಬಿಟ್ಟು ಬರುವಂತಹದ್ದು ಬಹಳ ಶ್ರೇಷ್ಠ. ಹೀಗಾಗಿ ಐದು ಮಣ್ಣಿನ ಹೊಸ ದೀಪಗಳನ್ನು ತಗೊಂಡು ಹೋಗಿ ರಾಯರ ಎದುರುಗಡೆ ಸಂಕಲ್ಪ ಮಾಡ್ಕೊಳ್ಳಿ. ಏಕೆ ಅಂತಂದರೆ ಕಷ್ಟ ಇಲ್ದಲೇ ಇರುವಂತಹ ಯಾವ ಜೀವವೂ ಇಲ್ಲ. ನಿಮಗೆ ನಿಮ್ಮದೇ ಆದಂತಹ ಕಷ್ಟಗಳು ಮನನಲ್ಲಿ ಇರುತ್ತೆ.
ಆ ಕಷ್ಟಗಳನ್ನು ಏನೇನೆಲ್ಲ ಇದೆ ಅಂತ ಹೇಳಿ ರಾಯರಲ್ಲಿ ಹೇಳಿಕೊಂಡು, ಇಲ್ಲ ಏನಾದರೂ ಇಷ್ಟಾರ್ಥ ಈಡೇರಿಕೆ ಇದ್ದರೆ ಇದನ್ನು ದಯಮಾಡಿ ಈಡೇರಿಸ್ಕೊಡಿ ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆ ಮೊದಲು ಮಾಡ್ಕೊಳ್ಳಿ. ಮಾಡಿಕೊಂಡು ಅವರ ಬೃಂದಾವನದ ಸುತ್ತ ಮೂರು ಪ್ರದಕ್ಷಿಣೆ ಬಂದುಬಿಟ್ಟು ಆಮೇಲೆ ನೀವೇನು ಮಾಡಬೇಕು, ಯೂಸ್ ಆ್ಯಂಡ್ ಥ್ರೋ ಅಂದರೆ ಸುಪ್ಪಟೆ ಇಲ್ಲದ ಬಂದಿರುತ್ತಲ್ವ ಪ್ಲೇಟ್ಸು, ಅದರಲ್ಲಿ ಈ ದೀಪಗಳನ್ನು ಜೋಡಿಸಿ ಆ ದೀಪಗಳಿಗೆ ಅರಿಶಿಣ ಕುಂಕುಮ ಒಂದು ಹೂವನ್ನು ಆ ತಟ್ಟೆಗಿಟ್ಟು ರಾಯರಿಗೆ ಬೆಳಗಿ ಈ ದೀಪವನ್ನು ಬೆಳಗ್ಬಿಟ್ಟು ಆ ಮಠದಲ್ಲೇನೇ ರಾಯರ ಮುಂದೆ ಕೆಲವೊಂದು ಕಡೆ ಇಡಲಿಕ್ಕೆ ಬಿಡ್ತಾರೆ. ಇಡೋ ಹಾಗೆ ಅಲ್ಲಿ ಅನುಮತಿ ಇದ್ದರೆ ಅಲ್ಲೇ ಬಿಡಿ, ಇಲ್ಲ ಅಂತಂದರೆ ಹೊರಗಡೆ ಯಾವುದಾದ್ರೂ ಗಿಡದ ಕೆಳಗಡೆ ಸಂಪೂರ್ಣವಾಗಿ ಆ ತಟ್ಟೆ ಸಮೇತ ಬಿಟ್ಬಿಟ್ಟು ಮನೆಗೆ ಹೋಗುವಂತಹದ್ದು. ಇದಾದಮೇಲೆ ನೀವು ಹೆಜ್ಜೆ ನಮಸ್ಕಾರವನ್ನು ಮಾಡಬಹುದು. ಹೆಜ್ಜೆ ನಮಸ್ಕಾರ ಅಂತಂದರೆ ದಯಮಾಡಿ ನೋಡಿ, ನಿಮಗೆ ತಿಳಿದಿರೋರ್ಗು ತಿಳಿಸಿ. ಹೆಜ್ಜೆ ನಮಸ್ಕಾರ ಅಂತಂದರೆ ಒಂದು ಹೆಜ್ಜೆ ಒಂದು ಹೆಜ್ಜೆ ಮೇಲೆ ಹೆಜ್ಜೆ ಅಂತ ಹೇಳ್ತಾರಲ್ಲ, ಅಂದರೆ ಒಂದು ಹೆಜ್ಜೆ ಇಡ್ತೀರಾ, ಅದ್ರ ಮುಂದಕ್ಕೆ ಇನ್ನೊಂದು ಹೆಜ್ಜೆ ಜೋಡಿಸ್ಕೊತ ಹೋಗ್ತಿರಲ್ಲ, ಈ ರೀತಿಯಾದಂತಹ ಒಂದು ಸೇವೆ ರಾಯರಿಗೆ ಎಲ್ಲೂ ಮಾಡುವಂತಹ ಪದ್ಧತಿ ಇಲ್ಲ. ಅದಕ್ಕೆ ಯಾವ ಫಲಗಳೂ ಸಹ ಇಲ್ಲ. ನೀವು ಹೆಜ್ಜೆ ನಮಸ್ಕಾರ ಅಂದರೆ ನೀವು ನಡೆಯುವಾಗ ಹೇಗೆ ಒಂದು ಹೆಜ್ಜೆ ಇಡ್ತೀರೋ ಆ ಹೆಜ್ಜೆ ಇಡಬೇಕು. ಹೆಜ್ಜೆ ಇಟ್ಟ ತಕ್ಷಣ ನೀವು ದೇವರಿಗೆ ಹೇಗೆ ಬಗ್ಗಿ ನಮಸ್ಕಾರ ಮಾಡ್ತೀರಲ್ವ, ಆ ರೀತಿ ಮಂಡಿ ಊರಿ ನಮಸ್ಕಾರ ಮಾಡಬೇಕು, ನೆಲಕ್ಕೆ ಬಾಗಿ. ಇದನ್ನೇ ಹೆಜ್ಜೆ ನಮಸ್ಕಾರ ಅನ್ನೋದು. ಇದನ್ನು ಎಲ್ಲಿಯೂ ಯಾವ ಮಠದಲ್ಲಿಯೂ ಮಂತ್ರಾಲಯವೂ ಸೇರಿದಂತೆ ಒಂದಕ್ಕಿಂತ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಹೆಜ್ಜೆ ನಮಸ್ಕಾರ ಅಂದರೆ ನೀವು ಒಂದು ಬಾರಿಗೆ ಒಂದನ್ನೇ ಮಾಡ್ಕೊಬೇಕಾಗಿರುವಂತಹದ್ದು. ಇನ್ನು ಇದನ್ನು ಬಿಟ್ಟರೆ ನೆಕ್ಸ್ಟು ಮೂರು ಪ್ರದಕ್ಷಿಣೆ ನಮಸ್ಕಾರದ ಸೇವೆ. ಅಂದರೆ ರಾಯರ ಬೃಂದಾವನದ ಸುತ್ತ ಮೂರು ಪ್ರದಕ್ಷಿಣೆ, ಮೂರು ಸುತ್ತು ಬರುವಂತಹದ್ದು. ಅಂದರೆ ನಿಮ್ಮ ಸುತ್ತ ಅಲ್ಲ, ರಾಯರ ಬೃಂದಾವನದ ಸುತ್ತ ಮೂರು ಸುತ್ತು ಬರುವಂತಹದ್ದು. ಇದಾದಮೇಲೆ ಈ ಸೇವೆ ಗಂಡಸರು ಮಾತ್ರ ಮಾಡುವಂತಹದ್ದು, ದೀರ್ಘದಂಡ ನಮಸ್ಕಾರದ ಸೇವೆ. ಒಂದು ಹೆಜ್ಜೆಯನ್ನು ಇಟ್ಟು ಆದಷ್ಟು ಈ ಸೇವೆ ಮಾಡುವಂತಹವರು ದಯಮಾಡಿ ಪ್ಯಾಂಟ್ಗಳನ್ನು ಅಂದರೆ ಜೀನ್ಸ್ ಪ್ಯಾಂಟ್ಗಳನ್ನು ಹಾಕ್ಕೊಂಡು ಮಾಡಬೇಡಿ. ಆದಷ್ಟು ಪಂಚೆ, ಬಿಳಿ ಪಂಚೆ ಅಥವಾ ಶಲ್ಯ ಇದನ್ನು ಹಾಕ್ಕೊಂಡು ಹೋಗಿ ರಾಯರ ಈ ಸೇವೆಯನ್ನು ಮಾಡುವಂತಹದ್ದು. ಒಂದು ಹೆಜ್ಜೆಯನ್ನು ಇಟ್ಟು ಸಂಪೂರ್ಣವಾಗಿ, ಅಂದರೆ ನೀವು ನೆಲದ ಮೇಲೆ ಉದ್ದಕ್ಕೆ ಮಲಗ್ತಿರಲ್ವಾ, ಆ ರೀತಿ ಮಲಕ್ಕೊಂಡು ನಮಸ್ಕಾರ ಮಾಡುವಂತಹದ್ದು ದೀರ್ಘದಂಡ ನಮಸ್ಕಾರದ ಸೇವೆ. ಇದನ್ನು ರಾಯರ ಬೃಂದಾವನದ ಸುತ್ತ ಒಂದು ಸುತ್ತು ಮಾಡುವಂತಹದ್ದು. ಇನ್ನು ನೆಕ್ಸ್ಟು ಯಾರಾದರೂ ದಂಪತಿಗಳು ಸಂತಾನಕ್ಕೋಸ್ಕರ ಹಂಬಲಿಸ್ತಾ ಇದ್ದರೆ ನಾಳೆ ಗುರುವಾರ ಚೆನ್ನಾಗಿದೆ. ಗಂಡ ಹೆಂಡತಿ ಇಬ್ಬರು ಹೋಗಿ ದಯಮಾಡಿ ನಿಮ್ಮ ಕೋರಿಕೆಯನ್ನು ರಾಯರಲ್ಲಿ ಹಿಡಿ. ಇಬ್ಬರೂ ಸಹ ಪ್ರಾರ್ಥನೆ ಮಾಡಿಕೊಂಡು ಏನು ಸೇವೆ ಮಾಡ್ತೀರಾ ಇಬ್ಬರೂ ಮಾಡಬೇಕು. ನೋಡಿ, ಸಂತಾನಕ್ಕೋಸ್ಕರ ಏನೇನೆಲ್ಲ ಸೇವೆ ಮಾಡಬೇಕು ಅಂತ ಹೇಳಿ ನೀವು ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಒಬ್ಬರು ಮಾಡಲಿಕ್ಕಿಂತ ಇಬ್ಬರು ಹೋಗಿ ಮಾಡಿದಾಗ ಫಲ ಜಾಸ್ತಿ. ಯಾವ ಸೇವೆನೂ ಆಗಲಿಲ್ವಾ, ಹೋಗಿ ರಾಯರಿಗೆ ನಮಸ್ಕಾರ ಮಾಡಿ ನಿಮ್ಮ ಕೋರಿಕೆಯನ್ನು ಮೊದಲು ಇಟ್ಟು ಮೂರು ಪ್ರದಕ್ಷಿಣೆ ಬರುವಂತಹದ್ದು ಯಾವ ಗಂಡಸರಿಗೂ ದೊಡ್ಡದೇನಲ್ಲ. ಅಂದರೆ ಕೆಲವ್ರು ಹೇಳ್ತಾರೆ ನಮ್ಮ ಮನೆಯವ್ರು ಬರಲ್ಲ ಮಾಡಲ್ಲ, ದೊಡ್ಡ ದೊಡ್ಡ ಸೇವೆ ಮಾಡುವಂತಹದ್ದೇನು ಬೇಕಿಲ್ಲ, ಅಟ್ಲೀಸ್ಟ್ ಮೂರು ಪ್ರದಕ್ಷಿಣೆ ಬಂದ್ರೂ ಅದಕ್ಕೂ ಸಹ ಫಲ ಇದೆ. ಇಷ್ಟನ್ನು ಮಾಡಿಸ್ಕೊಳ್ಳಿ, ಕರ್ಕೊಂಡೋಗಿ. ವಿದ್ಯಾರ್ಜನೆಗಾಗಿ ಅಂದರೆ ಮಕ್ಕಳು ಓದ್ತಿಲ್ಲ, ಬರೀತಿಲ್ಲ ಅಥವಾ ಬಹಳ ಹಠ ಮಾಡ್ತಾರೆ, ಹೇಳಿದ ಮಾತು ಕೇಳ್ತಿಲ್ಲ ಅಂತಂದರೆ ನಾಳೆ ಮಕ್ಕಳನ್ನ ಕರ್ಕೊಂಡೋಗಿ ರಾಯರ ದರ್ಶನ ಮಾಡಿಸ್ಬಿಟ್ಟು ಕೆಂಪು ಕಲ್ಲು ಸಕ್ಕರೆ ಇರುತ್ತಲ್ವ, ಕೆಂಪು ಕಲ್ಲು ಸಕ್ಕರೆ ಆದರೂ ಪರವಾಗಿಲ್ಲ, ಇಲ್ಲ ಬಿಳಿ ಕಲ್ಲು ಸಕ್ಕರೆ ಆದರೂ ಪರವಾಗಿಲ್ಲ, ಆದಷ್ಟು ಕೆಂಪದನ್ನೇ ಕೊಡಿಸಿ ಒಂದು ಒಂಬತ್ತು ಜನಕ್ಕೆ ಆ ಮಗು ಕೈಯಲ್ಲಿ ಕೊಡಿಸುವಂತಹದ್ದು. ರಾಯರ ಅನುಗ್ರಹ ಆ ಆ ಮಗುವಿನ ಮೇಲೆ ಆಗತ್ತೆ. ಇದರಿಂದ ಇಷ್ಟು ಸೇವೆಗಳಲ್ಲಿ ಯಾವುದಾಗುತ್ತೆ ನಿಮ್ಮ ಕೈಲಿ ಅದನ್ನು ಆ ರಾಯರಿಗೆ ನಾಳೆ ಮಾಡ್ಕೊಳ್ಳಿ. ರಾಯರ ಅನುಗ್ರಹ ಎಲ್ಲರ ಮೇಲೂ ಸಹ ಆಗಲಿ. ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ರಾಯರಿಗೆ ಸಂಬಂಧಿಸಿದಂತಹ ಬಹಳ ವಿಶೇಷವಾದಂತಹ ಪೂಜೆ ಪುನಸ್ಕಾರ ಮಾಹಿತಿಗಳು ನಿಮಗೆ ಈ ಚಾನಲ್ನಲ್ಲಿ ಸಿಗುತ್ತೆ. ನಮಸ್ಕಾರ ಎಲ್ರಿಗೂ.